ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಅಮೆರಿಕದಲ್ಲಿ ಸರ್ಕಾರ ಸ್ಥಗಿತವಾಗಿ ನಾಲ್ಕು ವಾರಗಳೇ ಕಳೀತಿವೆ. ವಿದೇಶಿ ಸರಕುಗಳ ಮೇಲೆ ಸುಂಕ ಏರಿಕೆ, ದೇಶ ದೇಶಗಳ ನಡುವಿನ ಸಂಘರ್ಷವನ್ನು ತಪ್ಪಿಸೋಕೆ ಶಾಂತಿ ಮಾತುಕತೆಗಳು, ಅಕ್ರಮ ವಲಸಿಗರನ್ನ ಹುಡುಕಿ ಗಡಿಪಾರು ಮಾಡ್ತಿರೋದು, ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಬದಲಾವಣೆ ತರ್ತಿರೋದು, ಅಮೆರಿಕ ಫಸ್ಟ್ ನಡೆಗೆ ಒತ್ತು ಕೊಡ್ತಿರೋದು, ವಿದೇಶಿ ಹೂಡಿಕೆಯನ್ನು ಹೆಚ್ಚಿಸೋಕೆ ಒತ್ತಡ ಹಾಕ್ತಿರೋದು, ಹೀಗೆ ಡೊನಾಲ್ಡ್ ಟ್ರಂಪ್ ಆಡಳಿತ ಇಂಥ ಹತ್ತಾರು ಕ್ರಮಗಳನ್ನ ಕೈಗೊಳ್ತಿರೋ ನಡುವೆ ಸರ್ಕಾರದ ಬಹಳಷ್ಟು ಇಲಾಖೆಗಳು ಕಾರ್ಯಾಚರಣೆಯನ್ನೇ ಸ್ಥಗಿತಗೊಳಿಸಿವೆ. ಹಾಗೆ ಸರ್ಕಾರದ ಹತ್ತಾರು ಕಾರ್ಯಕ್ರಮಗಳಿಗೆ ಅನುದಾನಗಳ ಕೊರತೆ ಎದುರಾಗಿದೆ. ತುರ್ತು ಕಾರ್ಯಾಚರಣೆಯಲ್ಲಿ ಇರೋರಿಗೆ ಮುಂದೆ ವೇತನ ಕೊಡೋದು ಹೇಗೆ ಅನ್ನೋ ಇಕ್ಕಟ್ಟು ಕೂಡ ಎದುರಾಗಿದೆ. ಮುಖ್ಯವಾಗಿ ಲಕ್ಷಾಂತರ ಅಮೆರಿಕನ್ನರಿಗೆ ಅನ್ನ ನೀಡ್ತಿದ್ದ ಮಹತ್ವದ ಆಹಾರ ಸಹಾಯ ಕಾರ್ಯಕ್ರಮಕ್ಕೆ ಬೀಗ ಬೀಳೋ ಅಪಾಯ ಎದುರಾಗಿದೆ. ಅಮೆರಿಕದಲ್ಲಿ ಆಹಾರ ಭದ್ರತೆಯ ಬಿಕ್ಕಟ್ಟು, ಸರ್ಕಾರ ಸ್ಥಗಿತದ ಪರಿಣಾಮ ಶುರು. ಅಮೆರಿಕ ಸರ್ಕಾರ ಶಟ್‌ಡೌನ್ ಆಗಿ ಇದು ನಾಲ್ಕನೇ ವಾರ. ಇದರ ಪರಿಣಾಮ ಈಗ ದೇಶದ ಆಹಾರ ಭದ್ರತೆಯ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಈ ಬಿಕ್ಕಟ್ಟಿನ ನೇರ ಹೊಡೆತ ಬಿದ್ದಿರೋದು ಸಪ್ಲಿಮೆಂಟ್ ನ್ಯೂಟ್ರಿಷನ್ ಅಸಿಸ್ಟೆಂಟ್ ಪ್ರೋಗ್ರಾಂ ಅಂದ್ರೆ ಸ್ನ್ಯಾಪ್ ಮೇಲೆ. ಸುಮಾರು ನಾಲ್ಕು ಪಾಯಿಂಟ್ ಎರಡು ಕೋಟಿಗೂ ಹೆಚ್ಚು ಅಮೆರಿಕನ್ನರಿಗೆ ನೀಡಲಾಗ್ತಿದ್ದ ಮಾಸಿಕ ಆಹಾರ ಭದ್ರತೆಯ ನೆರವು ಇದೇ ನವೆಂಬರ್ ಒಂದರಿಂದ ಸ್ಥಗಿತಗೊಳ್ಳಲಿದೆ. ಅಂದ್ರೆ ಪ್ರತಿ ಆರು ಅಮೆರಿಕನ್ನರಲ್ಲಿ ಒಬ್ಬರು ಆಹಾರ ಭದ್ರತೆಯನ್ನ ಕಳೆದುಕೊಳ್ಳಲಿದ್ದಾರೆ. ಯುಎಸ್ ಕೃಷಿ ಇಲಾಖೆ ಯು ಎಸ್ ಡಿ ಎ ತಮ್ಮ ವೆಬ್ಸೈಟ್ನಲ್ಲಿ ಬಾವಿ ಸಂಪೂರ್ಣ ಬತ್ತಿ ಹೋಗಿದೆ ಅಂತ ಪ್ರಕಟಿಸಿದೆ. ಈ ಸ್ನ್ಯಾಪ್ ಸ್ಥಗಿತಕ್ಕೆ ನೇರವಾಗಿ ಸೆನೆಟ್ನಲ್ಲಿರುವ ಡೆಮೊಕ್ರಾಟ್ಗಳನ್ನ ದೂಷಿಸಲಾಗ್ತಿದೆ. ಸ್ನ್ಯಾಪ್ ಫಲಾನುಭವಿಗಳಿಗೆ ಅವರಲ್ಲಿರುವ ಎಲೆಕ್ಟ್ರಾನಿಕ್ ಬೆನಿಫಿಟ್ ಟ್ರಾನ್ಸ್ಫರ್ ಕಾರ್ಡ್ಗೆ ನಿಗದಿತ ಮೊತ್ತ ಸರ್ಕಾರದಿಂದ ಸೇರುತ್ತೆ. ಅದು ಪ್ರತಿ ತಿಂಗಳು ಲೋಡ್ ಆಗುತ್ತೆ. ಒಂದು ರೀತಿಯಲ್ಲಿ ಡೆಬಿಟ್ ಕಾರ್ಡ್ಗಳ ರೀತಿಯಲ್ಲೇ ಇದನ್ನು ಬಳಸಬಹುದಾಗಿದೆ. ಬಡ ಕುಟುಂಬಗಳು ಅತ್ಯಗತ್ಯ ದಿನಸಿ ವಸ್ತುಗಳನ್ನು ಖರೀದಿಸೋಕೆ ಈ ಕಾರ್ಡ್ ಬಳಸ್ತಾರೆ. Center on Budget and Policy Priorities C B B P ಪ್ರಕಾರ ನಾಲ್ಕು ಜನರ ಒಂದು ಕುಟುಂಬಕ್ಕೆ ತಿಂಗಳಿಗೆ ಸರಾಸರಿ ಏಳ್ನೂರ ಹದಿನೈದು ಡಾಲರ್ ಅಂದರೆ ಸುಮಾರು ಅರವತ್ತ್ಮೂರು ಸಾವಿರ ರೂಪಾಯಿ. ಒಬ್ಬ ವ್ಯಕ್ತಿಗೆ ದಿನಕ್ಕೆ ಆರು ಡಾಲರ್ಗಿಂತಲೂ ಕಡಿಮೆ ನೆರವು ಇದರಿಂದ ಸಿಗುತ್ತೆ. ಈಗ ಈ ನೆರವು ನಿಂತರೆ ಪ್ರತಿ ವ್ಯಕ್ತಿ ತಿಂಗಳಿಗೆ ಸರಾಸರಿ ನೂರ ತೊಂಬತ್ತು ಡಾಲರ್ ಅಥವಾ ಪ್ರತಿ ಮನೆಗೆ ಸುಮಾರು ಮುನ್ನೂರ ಐವತ್ತಾರು ಡಾಲರ್ ಮೌಲ್ಯದ ಆಹಾರ ಖರೀದಿಯ ಅವಕಾಶ ಕೈತಪ್ಪಲಿದೆ. ಕಡಿಮೆ ಆದಾಯವಿರುವ ಲಕ್ಷಾಂತರ ಕುಟುಂಬಗಳಿಗೆ ಸ್ನ್ಯಾಪ್ ಕಾರ್ಯಕ್ರಮ ಆಧಾರವಾಗಿದೆ. ಜನರು ಹಸಿವಿನಿಂದ ಮುಕ್ತರಾಗೋಕೆ ಭಾರತದಲ್ಲಿ ಅಕ್ಕಿ ಮತ್ತು ಇತರೆ ಪಡಿತರಗಳನ್ನ ಕೊಡುವಂತೆ ಅಮೆರಿಕದಲ್ಲಿ ಈ ಯೋಜನೆ ಜಾರಿಯಲ್ಲಿದೆ. ಆದರೆ ಈಗ ಸರ್ಕಾರ ಸ್ಥಗಿತ ಆಗಿರೋದ್ರಿಂದ ಹಣಕಾಸು ಕೊರತೆ ಉಂಟಾಗಿದೆ ಹಾಗೂ ಅದರಿಂದ ಈ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ನೆರವು ಸಿಗೋದು ಅನುಮಾನ ಆಗಿದೆ. ಹೀಗಾಗಿ ಲಕ್ಷಾಂತರ ಜನರಿಗೆ ಆಹಾರದ ಅಭಾವ ಉಂಟಾಗಿ ಹಸಿವಿನ ಸಮಸ್ಯೆ ಎದುರಾಗಬಹುದು. ಅಕ್ಟೋಬರ್ ಒಂದರಿಂದ ಆಗಿರುವ ಸರ್ಕಾರ ಸ್ಥಗಿತವು ಯುಎಸ್ ಇತಿಹಾಸದಲ್ಲಿ ಎರಡನೇ ಅತಿ ದೀರ್ಘಾವಧಿಯ ಸ್ಥಗಿತವಾಗಿದೆ.
ಡೆಮೊಕ್ರಾಟ್ಗಳು ಮತ್ತು ರಿಪಬ್ಲಿಕನ್ನರ ನಡುವೆ ಮೂಲಭೂತ ಭಿನ್ನಾಭಿಪ್ರಾಯ ಇರೋದು ಹಣಕಾಸು ಒದಗಿಸುವ ಬಗ್ಗೆ. ಡೆಮೊಕ್ರಾಟ್ಗಳು ಆರೋಗ್ಯ ರಕ್ಷಣಾ ಕಾಯ್ದೆ ಅಂದರೆ ಅಫೋರ್ಡಬಲ್ ಕೇರ್ ಆಕ್ಟ್ ಸಬ್ಸಿಡಿಗಳನ್ನ ಮುಂದುವರಿಸೋಕೆ ಹಣಕಾಸು ಮೀಸಲಿಡಲು ಒತ್ತಾಯ ಮಾಡ್ತಿದ್ದಾರೆ. ಆದರೆ ಟ್ರಂಪ್ ಆಡಳಿತ ಮತ್ತು ರಿಪಬ್ಲಿಕನ್ನರು ಮೊದಲು ಯಾವುದೇ ಷರತ್ತುಗಳಿಲ್ಲದೆ ಫೆಡರಲ್ ಫಂಡಿಂಗ್ ಅನ್ನು ಅನುಮೋದಿಸಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಈ ಹಗ್ಗಜಗ್ಗಾಟದಿಂದಾಗಿ ಅನುದಾನಗಳಿಲ್ಲದೆ ಸರ್ಕಾರದ ಹಲವು ಇಲಾಖೆಗಳು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿವೆ. ರಾಜಕೀಯ ಜಟಾಪಟಿಯಿಂದ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಅಮೆರಿಕದ ಕಾಂಗ್ರೆಸ್ ಮೇಲೆ ನಿಂತಿದೆ ಭವಿಷ್ಯ. ಸರ್ಕಾರ ಸ್ಥಗಿತದ ಪರಿಣಾಮ ಕೇವಲ ಸ್ನ್ಯಾಪ್ ಆಹಾರ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಮಹಿಳೆಯರು, ಶಿಶುಗಳು ಮತ್ತು ಮಕ್ಕಳಿಗೆ ಪೂರಕ ಪೋಷಣೆ ನೀಡುವ ಕಾರ್ಯಕ್ರಮಕ್ಕೂ ಇನ್ನು ಒಂದು ವಾರದಲ್ಲೇ ಅನುದಾನದ ಕೊರತೆ ಎದುರಾಗಲಿದೆ. ಈಗ ರಾಜಕೀಯ ಜಟಾಪಟಿಯ ನಡುವೆ ಸರ್ಕಾರದ ಲಕ್ಷಾಂತರ ಸಿಬ್ಬಂದಿ, ಮಿಲಿಟರಿ ಪಡೆಗಳು ಸಂಬಳವಿಲ್ಲದೆ ಕೆಲಸ ಮಾಡ್ತಿದ್ದಾರೆ. ಇದರಿಂದಾಗಿ ಅವರ ಕುಟುಂಬದ ಆಹಾರ ಭದ್ರತೆಗೂ ಧಕ್ಕೆಯಾಗಿದೆ. ಅವರ ಗಳಿಕೆ ಸ್ಥಗಿತಗೊಂಡಾಗ ಆಹಾರದಂಥ ಮೂಲಭೂತ ಅವಶ್ಯಕತೆಗಳನ್ನ ಪೂರೈಸೋಕೆ ಅವರಿಗೆ ಇನ್ನಷ್ಟು ಕಷ್ಟವಾಗುತ್ತೆ. ಯಾವ್ದು ನಿಂತರೂ ಏನು ಇಲ್ಲದೆ ಹೋದರೂ ಸರ್ಕಾರದ ನೌಕರರ ಸಂಬಳ ಮಾತ್ರ ನಿಲ್ಲೋಲ್ಲ ಅನ್ನೋ ಮಾತು ಸುಳ್ಳಾಗಿ ಎಷ್ಟೋ ಕಾಲ ಆಗಿದೆ. ಇನ್ನು ಅಮೆರಿಕನ್ ಫುಡ್ ಬ್ಯಾಂಕ್ಗಳ ಮೇಲೆ ಒತ್ತಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಏರ್ತಿರೋ ಆಹಾರದ ವೆಚ್ಚಗಳು, ಬೇಡಿಕೆಯಿಂದಾಗಿ ಫುಡ್ ಬ್ಯಾಂಕ್ಗಳು ತೀವ್ರ ಹೊಡೆತ ಅನುಭವಿಸಿವೆ. ಈಗ ಸ್ನ್ಯಾಪ್ ಸ್ಥಗಿತದಿಂದಾಗಿ ಬೇಡಿಕೆ ಹಿಂದೆಂದಿಗಿಂತಲೂ ಹೆಚ್ಚಾಗಲಿದೆ. ಆದರೆ ಈ ಆಹಾರದ ಬ್ಯಾಂಕ್ಗಳಿಗೆ ನೆರವಾಗುವ the emergency food assistance programme ಸಹ ಸ್ಥಗಿತಗೊಳ್ಳೋ ಅಪಾಯದಲ್ಲಿದೆ. ಇದರ ಜೊತೆಗೆ ಆಹಾರ ಸುರಕ್ಷತೆಯೂ ಅಪಾಯದಲ್ಲಿದೆ. ಸೀಮಿತ ಎಫ್ ಡಿ ಎ ಸಿಬ್ಬಂದಿ ಇರುವ ಕಾರಣದಿಂದ ದಿನನಿತ್ಯದ ಆಹಾರ ಸುರಕ್ಷತಾ ತಪಾಸಣೆ ಹಾಗೂ ಆಹಾರದಿಂದ ಹರಡುವ ರೋಗಗಳ ಮೇಲ್ವಿಚಾರಣೆ ವಿಳಂಬ ಆಗ್ತಾ ಇದೆ. ಇದು ಸಾರ್ವಜನಿಕ ಆರೋಗ್ಯದ ಮೇಲೆ ಮತ್ತಷ್ಟು ನಕಾರಾತ್ಮಕ ಪರಿಣಾಮ ಬೀರೋ ಆತಂಕ ಎದುರಾಗಿದೆ. ಈ ಬಿಕ್ಕಟ್ಟಿನ ಮಧ್ಯೆ ಕೆಲವು ರಾಜ್ಯ ಸರ್ಕಾರಗಳು ತಮ್ಮದೇ ಹಣಕಾಸು ನೆರವನ್ನು ಬಳಸಿಕೊಂಡು ಆಹಾರಕ್ಕಾಗಿ ಸಹಾಯವನ್ನ ಮುಂದುವರಿಸುವ ಯೋಜನೆ ಹಾಕೊಂಡಿವೆ. ಆದರೆ ಫೆಡರಲ್ ಸರ್ಕಾರವು ಆ ಹಣವನ್ನು ಮರುಪಾವತಿ ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದೆ. ಇದರಿಂದಾಗಿ ರಾಜ್ಯಗಳ ಮೇಲೆ ಹೆಚ್ಚುವರಿ ಆರ್ಥಿಕ ಹೊರೆ ಸೃಷ್ಟಿಯಾಗಲಿದೆ. ಈಗಾಗಲೇ ಹಲವು ರಾಜ್ಯಗಳು ಪಡಿತರ ಕಾರ್ಯಕ್ರಮಗಳನ್ನ ನಿರ್ವಹಿಸೋಕೆ ಪರದಾಡ್ತಾ ಇವೆ. ಒಟ್ನಲ್ಲಿ ಆಹಾರದ ನೆರವು ಸ್ಥಗಿತಗೊಂಡ್ರೆ ಅದರ ಪರಿಣಾಮ ಬಡವರ ಮೇಲೆ ಆಗೋದಷ್ಟೇ ಅಲ್ಲ, ಇಡೀ ಆರ್ಥಿಕತೆಯ ಮೇಲೂ ಬೀರುತ್ತೆ. ಆಹಾರ ಭದ್ರತೆ ಮತ್ತು ಸಾರ್ವಜನಿಕ ಆರೋಗ್ಯ ಯಾವುದೇ ದೇಶದ ಜನರ ಮೂಲಭೂತ ಅವಶ್ಯಕತೆಯಾಗಿರುತ್ತೆ. ಅಮೆರಿಕ ಕಾಂಗ್ರೆಸ್ ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ಜನಸಾಮಾನ್ಯರ ಕೂಗು. ವಿಡಿಯೋ ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ. ನಾಲ್ಕು ಜನರ ಕುಟುಂಬಕ್ಕೆ ತಿಂಗಳ ಆಹಾರಕ್ಕೆ ಎಷ್ಟು ನೆರವು ಸಿಗುತ್ತೆ? ನೂರ ತೊಂಬತ್ತು ಡಾಲರ್, ಏಳ್ನೂರ ಹದಿನೈದು ಡಾಲರ್, ಮುನ್ನೂರ ಐವತ್ತು ಡಾಲರ್, ಐನೂರು ಡಾಲರ್. ಸರಿಯಾದ ಉತ್ತರವನ್ನ ಕಾಮೆಂಟ್ ಮಾಡಿ ತಿಳಿಸಿ.